ಇಂದು ಜನವರಿ 23ನೇ ತಾರೀಕು. ಟುಡೇ is ours ಇಲ್ಲಿರುವಂತಹ ಒಂದು ಶ್ರೇಷ್ಠ ಬರಹಗಳಲ್ಲಿ ಇದು ಒಂದು ಶ್ರೇಷ್ಠ ಬರಹ. ಮನುಷ್ಯ ಜೀವನದಲ್ಲಿ ಅತ್ಯಂತ ಪವಿತ್ರವಾದ ಒಂದು ವಿಷಯ ಏನದು? ಶಿರೋನಾಮೆ Pray, Pray Always. Doctor Ravijnan presents a definite solution to all our deficiencies. Believe me, my dear friends, believe an experience ripened by 30 years in the ministry, whom I do here affirm that all deceptions, all spiritual deficiencies, all miseries, all falls, all faults, and even the most serious miseries, and even the most serious wanderings out of the right path, all proceed from this single source, a want of constancy in prayer. Live the life of prayer. Ahaha. Learn to bring everything, to change everything into prayer. Pains and trials and temptations of all kinds. Pray in the calm, pray in the storm. Pray on awaking, pray during daytime. Going and coming, pray. Tired out and distracted, pray. Whatsoever your repugnance may be, pray. Pray that you may learn to pray. <laughs> If you feel a disgust, a horror of prayer, pray on. Pray in spite of yourself, against yourself.
Pray, for prayer is strength which saves, the courage which preserves, the mystic bridge cast over the abyss which joins the soul to God. Great. Under Baraha, the chief exercise of prayer is to speak to God and to hear God speak in the bottom of your heart. Francis of Sales. ಪ್ರಾರ್ಥಿಸು, ಯಾವಾಗಲೂ ಪ್ರಾರ್ಥಿಸು. ನಮ್ಮ ಸಮಸ್ತ ನ್ಯೂನ್ಯತೆಗಳಿಗಾಗಿ ಒಂದು ನಿಶ್ಚಿತವಾದ ಪರಿಹಾರವನ್ನು ದೇ ರವಿಜ್ಞಾನೆಂಬ ಮಹನೀಯರು ಇಲ್ಲಿರಿಸಿದ್ದಾರೆ. ಏನದು? ನನ್ನ ಪ್ರಿಯ ಸ್ನೇಹಿತರೇ, ನನ್ನನ್ನು ನಂಬಿರಿ. ನಾನು 30 ವರ್ಷಗಳ ಕಾಲ ಪರಿಣಿತ ಅನುಭವದವನು ಧಾರ್ಮಿಕ ಬೋಧನೆಯಲ್ಲಿ. ಈಗ ನಾನು ಇಲ್ಲಿ ನಿಂತು ಇದನ್ನು ಒತ್ತು ಕೊಟ್ಟು ನುಡಿಯುತ್ತಿರುವೆ. ಎಲ್ಲ ಮೋಸದಾಟಗಳು, ಎಲ್ಲ ಅಧ್ಯಾತ್ಮ ಚೈತನ್ಯದ ನ್ಯೂನ್ಯತೆಗಳು, ಎಲ್ಲ ದುಃಖಗಳು, ಎಲ್ಲ ಏಳು ಬೀಳುಗಳು, ಎಲ್ಲ ತಪ್ಪುಗಳು, ಇಷ್ಟೇ ಅಲ್ಲ, ಯೋಗ್ಯವಾದ ದಾರಿ ತಪ್ಪಿ ಹೋದಂಥ ಅನೇಕ ಅತ್ಯಂತ ತಿರುಗಾಟದ ಘಟನೆಗಳು, ಇವೆಲ್ಲವೂ ಹೇಗೆ ಸಂಭವಿಸಿವೆ? ಕೇವಲ ಒಂದು ಮೂಲದಿಂದ, ಅದುವೇ ಪ್ರಾರ್ಥನೆಯನ್ನು ಮಾಡುವುದರಲ್ಲಿ ನಿಶ್ಚಿತವಾದ ಕೊರತೆಯಿಂದಾಗಿ. ಪ್ರಾರ್ಥನೆಯ ಜೀವನವು ನಿಮ್ಮದಾಗಬೇಕು. ಪ್ರತಿಯೊಂದನ್ನೂ ಜೀವನದ ಪ್ರಾರ್ಥನೆಯಲ್ಲೇ ಬದಲಾಯಿಸಿಡಿರಿ. ಅವು ನಿಮ್ಮ ದುಃಖಗಳೇ ಆಗಿರಬಹುದು, ತೊಂದರೆಗಳೇ ಆಗಿರಬಹುದು, ಪೀಡೆಗಳೇ ಆಗಿರಬಹುದು, ಎಲ್ಲ ತರಹದ ಮೋಹ ಮುದ್ಗರಗಳೇ ಆಗಿರಬಹುದು. ಇವೆಲ್ಲವೂ ಸಹಿತವಾಗಿ ಇವೆಲ್ಲವನ್ನು ಪ್ರಾರ್ಥನೆಯಲ್ಲಿ ಸೇರಿಸಿರಿ. ಶಾಂತವಾಗಿರುವಾಗ ಪ್ರಾರ್ಥಿಸಿರಿ, ಬಿರುಗಾಳಿ ಬೀಸುವಾಗ ಪ್ರಾರ್ಥಿಸಿರಿ, ಎಚ್ಚರಗೊಳ್ಳುತ್ತಲೇ ಪ್ರಾರ್ಥಿಸಿರಿ, ಇಡೀ ಹಗಲಿನ ದಿನವೂ ಪ್ರಾರ್ಥಿಸಿರಿ. ದಣಿವಾಗಿದೆಯಾ ಹಾಗೂ ವಿಚಲಿತರೇ, ಚಂಚಲದವರೇ ಆಗಿರುವಿರಾ? ಪ್ರಾರ್ಥಿಸಿರಿ.
ನಿಮ್ಮಲ್ಲಿರುವ ಆ ವಿರೋಧಗಳು, ಆ ಅಸಮಂಜಸಗಳು, ಆ ಜಿಗುಪ್ಸೆ, ಅದು ಏನೇ ಆಗಿದ್ದರೂ ಪ್ರಾರ್ಥಿಸಿರಿ, ಪ್ರಾರ್ಥಿಸಿರಿ. ಏತಕ್ಕಾಗಿ ಗೊತ್ತಾ? ಪ್ರಾರ್ಥಿಸುವುದನ್ನೇ ಕಲಿಯಲು. ನೀವು ಬೇಸರದವರೇ, ನೀವು ಜುಗುಪ್ಸೆಯವರೇ, ಪ್ರಾರ್ಥನೆ ಕುರಿತು ನಿಮಗೆ ಹೆದರಿಕೆಯ, ಗಾಬರಿಯ ಹಾಗಿದ್ದರೂ ಪ್ರಾರ್ಥಿಸುತ್ತಾ ಸಾಗಿರಿ. ಇವೆಲ್ಲವುಗಳು ನಿಮ್ಮ ಸ್ವಂತದಲ್ಲಿರುವಾಗಲೂ ನಿಮ್ಮ ವಿರುದ್ಧವಾಗಿರುವಾಗಲೂ ಪ್ರಾರ್ಥಿಸಿರಿ. ಏಕೆಂದರೆ ಪ್ರಾರ್ಥನೆ ಮಾಡುವುದು ನಿಮ್ಮನ್ನು ರಕ್ಷಿಸುತ್ತದೆ, ಅದು ನಿಮ್ಮನ್ನು ಕಾಪಾಡುತ್ತದೆ, ಜೋಪಾನ ಮಾಡುತ್ತದೆ, ಧೈರ್ಯವನ್ನು ತರುತ್ತದೆ. ಹಾಗೂ ಅದು ಆ ಅತೀಂದ್ರಿಯ ಅನುಭಾವಿಯಾದ ಸೇತುವೆಯೂ ಹೌದು. ಅದನ್ನಿಲ್ಲಿ ಆ ಕಮರಿಯ ಮೇಲ್ಗಡೆ, ಆ ಕೊಳ್ಳದ ಮೇಲ್ಗಡೆ ಇರಿಸಿದ್ದಾರೆ, ರಚಿಸಿದ್ದಾರೆ. ಅದರ ಮೂಲಕ ಜೀವವು ದೇವರನ್ನು ಕೂಡಿಕೊಳ್ಳುತ್ತದೆ. ಕೆಳಗಿನ ಬರಹ ಫ್ರಾನ್ಸಿಸ್ ಆಫ್ ಸೇಲ್ಸ್, ಓರ್ವ ಬಿಷಪ್, ಜಿನೀವಾ ನಗರ, ಇಟಲಿಯ ನಗರ, ರೋಮ್ ನಗರದಲ್ಲಿ ಇದ್ದಂಥ ಒಬ್ಬ ಬಿಷಪ್ಪನ ಮಾತುಗಳು. 1567ರಿಂದ 1622, ಕೇವಲ 55 ವರ್ಷ ಜೀವಿಸುವಂಥ. ಪ್ರಾರ್ಥನೆ ಮಾಡುವುದರ ಮುಖ್ಯ ಅಭ್ಯಾಸ, ಆಚರಣೆ ದೇವರ ಸಂಗಡ ಮಾತನಾಡುವುದು ಹಾಗೂ ದೇವರು ಹೇಳುವುದನ್ನು ಆಲಿಸುವುದು. ಅದು ಎಲ್ಲಿಂದ ಬರುತ್ತೆ ಗೊತ್ತಾ? ಅದು ಯಾವ ತಾಣದಿಂದ ಬರುತ್ತೆ ಗೊತ್ತಾ? ಅದು ಕೇವಲ ನಿಮ್ಮ ಹೃದಯದಿಂದ ಬರುತ್ತದೆ. ಏಕೆಂದರೆ ಹೃದಯದಲ್ಲಿ ದೇವರಿದ್ದಾನೆ ಅನ್ನೋದನ್ನು ಬರೆದಿಲ್ಲ, ನಾನು ಹೇಳ್ತಾ ಇದ್ದೇನೆ. ಇದು ಒಂದು ಅದ್ಭುತವಾದಂಥ ಪ್ರಾರ್ಥನೆಯ ಕುರಿತಂಥ ಒಂದು ಬರಹ. ಹಿಂಗೆ ಹೇಳುತ್ತಾ ನನಗೆ ಬಹಳ ಸಂತೋಷ ಆಗ್ತದೆ. ಪ್ರಾರ್ಥನೆ ಕುರಿತು ಇಂತಹ ಬರಹವನ್ನು ನಾನು ನೋಡಿದ್ದಿಲ್ಲ. ಎಲ್ಲರಿಗೂ ನಮಸ್ಕಾರ.